ಬ್ಯಾಸ್ಕೆಟ್ ಕಟ್ಟೋದ್ರಿಂದ ಮೊಟ್ಟೆ ಇಡಬೇಕು ಅಂದಾಗ ಅದ್ರೊಳಗಡೆ ಕೂತ್ಕೊಂಡು ಮೊಟ್ಟೆ ಇಟ್ಕೊಳ್ತವೆ. ಮತ್ತು ಅದೇ ಥರ ಅಲ್ಲಿ ಬಾಕ್ಸಸ್ ಇದೆ. ಆ ಬಾಕ್ಸ್ ಇರೋದ್ರಿಂದ ಅದು ಮೊಟ್ಟೆ ಇಡಬೇಕು ಅಂದಾಗ ಒಂದೊಂದು ಆ ಬಾಕ್ಸ್ ಒಳಗಡೆ ಆರೋಗಿ ಅಲ್ಲೇ ಮೊಟ್ಟೆ ಇಟ್ಕೊಳ್ಳುತ್ತೆ. ಅವಕ್ಕೆ ಒಂಥರ ಫ್ರೀ ಅನಿಸುತ್ತೆ. ಹಿಂಗೆ ಡಬ್ಬಗಳು ಅಲ್ಲೇ ಇಟ್ಟು ಬ್ಯಾಸ್ಕೆಟ್ ಇದ್ದರೆ ಮೊಟ್ಟೆಗೆ ಬಂದಾಗ 2-3 ಕೋಳಿ ಒಟ್ಟೊಟ್ಟಿಗೆ ಕೂರುತ್ತೆ ಅದರಲ್ಲಿ. ಆಗ ಕೋಳಿಗೂ ಹೆಲ್ತಿಯಾಗಿರುತ್ತೆ ಮತ್ತು ಅವು ಕೋಳಿಗಳು ಮೊಟ್ಟೆ ಯಾವುದು ಗಲೀಜಾಗೋದಿಲ್ಲ. ಸೊ ಇದು ಈ ಥರ ಮಾಡೋದ್ರಿಂದ ವೆರಿ ಅಡ್ವಾಂಟೇಜ್. ಜಮೀನಲ್ಲಿ ಹೈನುಗಾರಿಕೆನೂ ಮಾಡ್ಕೊಂಡಿದ್ದೀನಿ. ಎಲ್ಲ ನಾಟಿ ಮತ್ತು ಕ್ರಾಸ್ ಇದೆ. ಹೆಚ್ಚಿಗೆ ನಾಟಿ ಹಸುಗಳಿಗೆ ಒತ್ತು ಕೊಟ್ಟಿದ್ದೀನಿ, ಏಕೆಂದರೆ ಅವ್ರಿಗೆ ಕಾಯಿಲೆ ಎಲ್ಲ ಅಷ್ಟು ಬರೋದಿಲ್ಲ. ಮತ್ತು ಓಪನ್ ಯಾರ್ಡಲ್ಲೇ ಮಾಡ್ಕೊಂಡಿದ್ದೀನಿ, ದೊಡ್ಡ ಕೊಟ್ಟಿಗೆನೂ ಇದೆ. ಇದರಲ್ಲಿ ಅಡ್ವಾಂಟೇಜ್ ಏನಂತಂದರೆ ಹಸುಗಳು ಜಾರು ಬೀಳೋದಿಲ್ಲ, ಮತ್ತು ಕಾಯಿಲೆಗಳು ಇರೋದಿಲ್ಲ. ಗಂಜಲ ಎಲ್ಲ ಆದರೆ ಮಣ್ಣು ಕುಡ್ಕೊಂಡಿರುತ್ತೆ, ಮತ್ತು ಅದೇ ಮಣ್ಣನ್ನು ನನಗೆ ಗೊಬ್ಬರ ಆಗಿ ಬಳಸ್ಕೊಳ್ತೀನಿ. ಕೋಳಿನೂ ಇದ್ರ ಜೊತೆನೇ ಮೈಕೊಂಡಿರ್ತವೆ. ಅಡ್ವಾಂಟೇಜ್ ಏನಂತಂದರೆ ಕೋಳಿಗಳು ಹಸುಲಿರೋ ಅಂಥ ಉಣ್ಣಿ ಎಲ್ಲನೂ ಸಣ್ಣ ಸಣ್ಣ ಹುಳು ಟಿಕ್ಸ್ ಎಲ್ಲ ಬರುತ್ತೆ, ಅದನ್ನೆಲ್ಲ ಅವು ಆಯ್ಕೊಂಡು ತಿಂದ್ಬಿಡ್ತವೆ. ಮತ್ತು ಇಲ್ಲಿ ನಾನು ಜೋಳ, ರಾಗಿ ಇದು ಎಲ್ಲ ಮೇವು ಹಾಕುವಾಗ ಇದ್ರೊಳಗಡೆಗೆ ಸಣ್ಣ ಸಣ್ಣ ಕಾಳು ಹಸು ತಿಂದಲೇ ಇರೋಂಥ ಕಾಳುಗಳು ವ್ಯರ್ಥವಾಗಿ ತುಂಬಾ ಇರುತ್ತೆ. ಅದೇ ಕೋಳಿಗಳಿಗೆ ಫೀಡ್ ಆಗುತ್ತೆ. ನಾನು ಕೋಳಿಗಳಿಗೆ ಬೇರೆ ಫೀಡ್ಸ್ ಅಂತ ಎಲ್ಲ ಹೊರಗಡೆಯಿಂದ ಯಾವುದನ್ನು ತರೋದಿಲ್ಲ. ಇಲ್ಲಿ ಏನು ಹಸು ಹಾಕಿ ಬಿಟ್ಟಿರುತ್ತೆ, ಮತ್ತು ಇದು ಸಗಣಿನೂ ಕೂಡ ಅದರಲ್ಲಿ ಬರೋಂಥ ಜೋಳದ ಕಾಳನ್ನೂ ಅವು ಆಯ್ಕೊಂಡು ತಿಂತವೆ. ಸೊ ಕೋಳಿಗೆ ಬೇರೆ ಇನ್ವೆಸ್ಟ್ಮೆಂಟ್ ಅಂತ ಬೇಕಾಗೋದಿಲ್ಲ. ಇದು ತುಂಬ ಅಡ್ವಾಂಟೇಜ್. ಇದು ನಂದು ಪುಟ್ಟ ಕೈ ತೋಟ. ಇದರಲ್ಲಿ ಟಯರ್ಸ್ನ ಯೂಸ್ ಮಾಡ್ಕೊಂಡಿದ್ದೀನಿ. ಈ ಟಯರ್ಸ್ ಯೂಸ್ ಮಾಡೋದ್ರಿಂದ ಗಿಡಗಳು ಬೇಗ ಬರುತ್ತೆ. ನಾನು ಇಲ್ಲೆಲ್ಲ ಕೋಳಿ ಎಲ್ಲ ಸಾಕಿರೋದ್ರಿಂದ ಅದು ಹತ್ರ ಹೋಗಿ ಕೆರೆದು ಹಾಳು ಮಾಡೋದಿಲ್ಲ. ಮತ್ತು ಈ ಸಮ್ಮರಲ್ಲಿ ಈ ರಿಮ್ ಒಳಗಡೆ ನೀರು ತುಂಬಿಕೊಳ್ಳುತ್ತೆ. ಹಾಗೆ ನಾನು ಒನ್ಸು ನೀರು ಹಾಕಿದ್ರೆ ಒಂದು 10 to 15 days ನೀರು ಬೇಕಾಗೋದಿಲ್ಲ ಆ ಗಿಡಕ್ಕೆ. ಮತ್ತು ಬೇರೆ ಇದು ಯಾವುದು ಡಿಸ್ಟರ್ಬ್ ಮಾಡೋಕ್ಕಾಗೋದಿಲ್ಲ. ಸೊ ಆ ಗಿಡ 100% ನಮಗೆ ಬರುತ್ತೆ. ಈ ಟಯರ್ಸ್ ಎಲ್ಲ ನಮ್ಮ ಹತ್ರ ವೇಸ್ಟ್ ಟಯರ್ಸ್ ತುಂಬಾ ಇರುತ್ತೆ. ನಂದು ವೆಹಿಕಲ್ದು ಯೂಸ್ ಆಗಿರೋದನ್ನ ತುಂಬ ಕಮ್ಮಿ ಬೆಲೆಗೆ ಕೊಟ್ಬಿಟ್ಟು ಬಂದುಬಿಡ್ತೀವಿ. ಅದರಿಂದ ಈ ಥರ ತಂದು ಹಾಕೊಳ್ಳೋದ್ರಿಂದ ಗಿಡನೂ ಸೇವ್ ಆಗುತ್ತೆ. ಸೊ ಅದಕ್ಕೆ ನಂತ ಕಾಸ್ಟು ಏನಾಗೋದಿಲ್ಲ. It's free of ಕಾಸ್ಟಲ್ಲಿ ನಾವೊಂದು ಅದಕ್ಕೆ ಪಾತಿ ಕಟ್ದಂಗೆ ಆಗುತ್ತೆ.